Akashvani Mangalore.
ಕೇಳಿರೆಲ್ಲ ಗಾನ ನೃತ್ಯ ವರ್ಣ ವೈಭವ
ಮೇಳಗೊಂಡ ವೇಷವಾಕು ರಸವಿಲಾಸವ.
Yakshantharanga ಯಕ್ಷಲೋಕದೊಳಗೊಂದು ಅಭಿಯಾನ.
ಕುಣಿಸಿದಂದವ.
ತಾಳಗತಿಯೋ ಕಾಲಗತಿಯ ಕುಣಿಸಿದಂದವ.
ಅಭಿಯಾನದ ಮೂವತ್ತೆಂಟನೇ ಹೆಜ್ಜೆ ಬಡಗುತಿಟ್ಟಿನ ಭಾಗವತಿಕೆ.
ರಂಗವ.
ಕೇಳಿರೆಲ್ಲ ಗಾನ ನೃತ್ಯ.
ಈ ಹೆಜ್ಜೆಗೆ ಬರಹದ ಬೆರಳು ಸುರೇಂದ್ರ ಪಣಿಯೂರು.
ಮೇಳಗೊಂಡ ವೇಷವಾಕು ರಸವಿಲಾಸವ.
ಅಭಿಯಾನಕ್ಕೆ ನಿಮ್ಮನ್ನು ಕರೆದೊಯ್ಯುವವರು ಪಿಎಸ್ ಸೂರ್ಯನಾರಾಯಣ ಭಟ್.
ಕೇಳಿರೆಲ್ಲ.
ಇದು ನಿಮ್ಮೆದುರು ಅನಾವರಣಗೊಳ್ಳುತ್ತಿದೆ ಯಕ್ಷಾಂತರಂಗ.
ಗಜಮುಖ ನಿನ್ನ ಪಾದವ ನೆನವೇ ತರಿಗಿಡದ ತರಿಗಿಡದೈ ತರಿಗಿಡದ ತರಿಗಿಡದೈ. ಗಜಮುಖ ನಿನ್ನ ಪಾದವ ನೆನವೇ ನಿಜವಾಗಿ ಕರುಣಿಸು ವರಗಳ ದೇವ, ನಿಜವಾಗಿ ಕರುಣಿಸು ವರಗಳ.
ಡಾಕ್ಟರ್ ಶಿವರಾಮ ಕಾರಂತರು ತನ್ನ ಯಕ್ಷಗಾನ ಬಯಲಾಟ ಗ್ರಂಥದಲ್ಲಿ ಗಂಡು ಕಲೆಯಾದ ಯಕ್ಷಗಾನವು ಹಲವು ರಾಗ ಜಾತಿಯುಳ್ಳ ವಿಸ್ತಾರವಾದ ಗಾನ ಪರಂಪರೆ ಹೊಂದಿದ್ದು ಒಂದು ಸಾವಿರ ವರ್ಷಕ್ಕೂ ಮಿಕ್ಕಿದ ಚರಿತ್ರವುಳ್ಳದ್ದು ಎಂದು ಅಭಿಪ್ರಾಯಪಡುತ್ತಾರೆ. ಇಂತಹ ಯಕ್ಷಗಾನದ ಗಾಯನದ ಬಗ್ಗೆ ಕ್ರಿಸ್ತಶಕ ಸಾವಿರದ ನೂರ ಐದರಷ್ಟು ಪುರಾತನವಾದ ಮಲ್ಲಿನಾಥ ಪುರಾಣ ಹಾಗೂ ಕ್ರಿಸ್ತಶಕ ಸಾವಿರದ ನೂರ ಎಂಬತ್ತೊಂಬತ್ತರ ಚಂದ್ರಪ್ರಭಾ ಪುರಾಣದಲ್ಲಿ ಉಲ್ಲೇಖಗೊಂಡ ದಾಖಲೆಯಿದ್ದು ಇದು ಪ್ರಾಚೀನತೆಗೆ ಸಾಕ್ಷಿಯೆನಿಸಿದೆ. ಆದರೆ ಪಂಡಿತರು ಈ ರೀತಿಯ ಜಾನಪದ ಗೀತೆಯ ಗಾನಕ್ರಮವನ್ನು ದೇಸಿ ಎಂಬುದಾಗಿ ಕರೆದರು. ಈ ದೇಸಿ ಎಂಬುದು ದೇಶಕ್ಕೆ ಸಂಬಂಧಪಟ್ಟದ್ದಾಗಿ ಕರೆಯಲ್ಪಟ್ಟಿದ್ದು, ಈ ದೇಸಿ ಕ್ರಮದಿಂದಲೇ ದೇಶ ಸೂಚಕವಾದ ರಾಗದ ಹೆಸರುಗಳು ರೂಢಿಗೆ ಬಂದಿತು ಎಂಬ ಅಭಿಪ್ರಾಯವಿದೆ. ಉದಾಹರಣೆಗೆ ಮಾಲವ, ಸೌರಾಷ್ಟ್ರ, ಮಾರವ, ಕಾಂಬೋಧಿ ಇತ್ಯಾದಿ.
ಜಾನಪದ ಗೀತೆಯಲ್ಲಿ ಲಯ ಸೂಚನೆಗೆ ಬಳಸಲಾಗುವ ಘಾತ ಪೆಟ್ಟುಗಳಿಂದ ಸೂಚಿತವಾದವುಗಳನ್ನು ಛಾಪು ತಾಳಗಳೆಂದು ಕರೆಯಲಾಗಿದ್ದು, ಈ ಛಾಪು ತಾಳಗಳಲ್ಲಿ ಮೂರು, ನಾಲ್ಕು, ಐದು, ಏಳು ಅಕ್ಷರಗಳ ಕಾಲಪ್ರಭೇದಗಳು ಜಾನಪದ ಮೂಲವೆಂದು, ಇವುಗಳನ್ನೇ ಪುರಂದರದಾಸರು ವಿಸ್ತರಿಸಿ ಸಪ್ತ ತಾಳಗಳಲ್ಲಿ ಇರಿಸಿ ಅವುಗಳಿಗೆ ಅಂಗ ವಿಭಜನಾ ಕ್ರಮ ರೂಪಿಸಿ ಶಾಸ್ತ್ರೀಯ ಸಂಗೀತಕ್ಕೆ ಅಳವಡಿಸಿದರು ಎಂದು ಸಂಗೀತ ಪಂಡಿತರು ಉಲ್ಲೇಖಿಸಿದ್ದಾರೆ. ಹೀಗೆಯೇ ಮುಂದುವರೆದು ಈ ರೀತಿಯ ದೇಸಿ ಗಾನ ಪದ್ಧತಿಯಿಂದಲೇ ಮಾರ್ಗ ಸಂಗೀತ ಪದ್ಧತಿಯು ವಿಸ್ತಾರ ಹೊಂದಿ ಶಾಸ್ತ್ರವಾಯಿತು ಎನ್ನುತ್ತಾರೆ. ಹಾಗಾಗಿ ಕರ್ನಾಟಕ ಸಂಗೀತ ಪದ್ಧತಿ ಹುಟ್ಟುವ ಮೊದಲೇ ಯಕ್ಷಗಾನ ಗಾಯನ ಪದ್ಧತಿಯು ಒಂದು ಸುವ್ಯವಸ್ಥಿತವಾದ ಪ್ರಭಾವಿ ಸ್ವತಂತ್ರ ಸಂಗೀತ ಶೈಲಿಯಾಗಿ ಇದ್ದಿರಬೇಕೆಂಬುದು ಸಂಗೀತಜ್ಞರ ಅಭಿಪ್ರಾಯವಾಗಿದೆ.
ಯಕ್ಷಗಾನ ಸಂಗೀತವನ್ನು ಹಳೆಗಾಲದಲ್ಲಿ ಯಾವ ರೀತಿಯಲ್ಲಿ ಹಾಡುತ್ತಾ ಇದ್ದರು ಅನ್ನೋದನ್ನು ನಿಖರವಾಗಿ ಹೇಳಲು ಕಷ್ಟ. ಉಪಲಬ್ಧವಾದ ಯಕ್ಷಗಾನ ಪ್ರಸಂಗಗಳಲ್ಲೂ ಸೂಚಿತವಾದ ಅನೇಕ ರಾಗಗಳು ರೂಢಿಯುತ ಸಂಗೀತ ಪದ್ಧತಿಯಲ್ಲಿ ಕಾಣುವುದೇ ಆಗಿದೆ. ದಾಸ ಶರಣರ ಕೀರ್ತನೆಗಳ ಪ್ರಚಾರದ ಕಾಲಘಟ್ಟದಲ್ಲಿ ಹುಟ್ಟಿದ ಯಕ್ಷಗಾನ ಕೃತಿಗಳಲ್ಲಿ ಅಂತಹ ಕೀರ್ತನೆಗಳ ಹೋಲಿಕೆ ಕಂಡುಬರುತ್ತದೆ. ಸಾಮಾನ್ಯವಾಗಿ ಎಲ್ಲ ಕಲೆಗಳಂತೆ ಬಯಲಾಟದ ಹಾಡುಗಾರಿಕೆಯೂ ಕೂಡ ಜಾನಪದ ರೀತಿಯಲ್ಲಿ ರೂಪುಗೊಂಡು ಮುಂದೆ ಪರಿಷ್ಕೃತವಾಗುತ್ತಾ ಹೋದವೆಂದು ತಿಳಿಯಬಹುದು.
ಯಕ್ಷಗಾನವು ಗೇಯ ಪ್ರಬಂಧವಾಗಿದ್ದು, ಇದನ್ನು ಸಂಸ್ಕೃತ ನಾಟಕಗಳ ಸ್ಫೂರ್ತಿಯಿಂದ ನಮ್ಮ ಕವಿಗಳು ಜನಸಾಮಾನ್ಯರಿಗೆ ರುಚಿಸುವಂತೆ ಗೇಯ ನಾಟಕ ಪ್ರಬಂಧವನ್ನು ರಚಿಸಿರಬೇಕು. ಅದನ್ನು ಅಭಿನಯಕ್ಕೆ ಸಂಯೋಜಿಸಿ ರಂಗಭೂಮಿಯಲ್ಲಿ ಪ್ರಯೋಗಿಸಿರಬೇಕು. ಅಲ್ಲಿ ಕುಣಿತಕ್ಕೆ, ಭಾವಾಭಿವ್ಯಕ್ತಿಗೆ, ಹಾಡುಗಳ ಅರ್ಥ ಸ್ಫುಟಕ್ಕೆ ಒತ್ತು ಕೊಟ್ಟು ಅಗತ್ಯ ಇದ್ದಷ್ಟು ಮಾತ್ರ ಮಾರ್ಗ ಸಂಗೀತ ಅಳವಡಿಸಿರಬೇಕು. ಹಾಗೆ ಅಳವಡಿಸುವಾಗ ದಾಸರ ಪದ, ಷಟ್ಪದಿ, ಜಾನಪದ ಧಾಟಿ ಅನುಕರಿಸಿ ಗಾನಕ್ರಮದ ನಿಶ್ಚಿತತೆಗೆ ದಾಟಿ ತಾಳ ಹೇಳುವಾಗ ಸಂಗೀತದ ರಾಗ ತಾಳಗಳನ್ನು ನಿರ್ದೇಶಿಸಿರಬೇಕು. ಯಕ್ಷಗಾನ ಸಂಗೀತ ಶೈಲಿಯು ಮಾರ್ಗ ಸಂಗೀತದ ಶುದ್ಧ ಶೈಲಿಗೆ ಭಿನ್ನವಾಗಿ ಬೆಳೆದು ಬಂತು ಅನ್ನಬಹುದು. ಹಾಗಾಗಿ ಅದು ನಾಟ್ಯ ಅಭಿನಯದ ಪೋಷಣೆಗೆ ಹಾನಿಯಾಗದಂತೆ ಮುಂದುವರಿದುಕೊಂಡು ಬಂದ ದೆಸೆಯಿಂದ ಯಕ್ಷಗಾನ ಸಂಗೀತವು ಶುದ್ಧ ಸಂಗೀತ ಶೈಲಿಗಿಂತ ಭಿನ್ನವಾಯಿತು.
ರಾಘವ ನರಪತೆ ಶೃಣು ಮಮ ವಚನೌ.
ರಾಘವ ನರಪತೆ ಶೃಣು ಮಮ ವಚನೌ. ರಾಘವ ನರಪತೆ ಶೃಣು ಮಮ ವಚನೌ. ನೀ ಗುಣನಿಧಿ ಎಂದು ನಿನ್ನ ಸೇರಿದೆ ಬಂದು, ನೀ ಗುಣನಿಧಿ ಎಂದು ನಿನ್ನ ಸೇರಿದೆ ಬಂದು. ಅತಿ ಕುಲವತಿ ನಾನು ಪೃಥ್ವಿ ಪಾಲಕ ನೀನು, ಅತಿ ಕುಲವತಿ ನಾನು ಪೃಥ್ವಿ ಪಾಲಕ ನೀನು. ರತಿದೇವಿ ಗೆಣೆ ನಾನು ಮನುಮಥ ನೀನು, ರತಿದೇವಿ ಗೆಣೆ ನಾನು ಮನುಮಥ ನೀನು.
ಜಾನಪದ ಕಲೆಯಾದ ಯಕ್ಷಗಾನದಲ್ಲಿ ಪ್ರಾದೇಶಿಕ ಪ್ರಭೇದವಿದ್ದು, ಈಗ ಪ್ರಚಲಿತವಿರುವ ಯಕ್ಷಗಾನದಲ್ಲಿ ಕರ್ನಾಟಕ ತೀರದ ಕರಾವಳಿ ಪ್ರದೇಶದಲ್ಲಿ ತೆಂಕುತಿಟ್ಟು ಹಾಗೂ ಬಡಗುತಿಟ್ಟು ಎಂಬ ಎರಡು ತಿಟ್ಟುಗಳಿದ್ದು, ಇದು ಮುಂದುವರಿದು ಬಡಗುತಿಟ್ಟಿನಲ್ಲಿ ಪುನಃ ಉಪಪ್ರಭೇದಗಳಾಗಿ ನಡುತಿಟ್ಟು ಹಾಗೂ ಉತ್ತರ ಕನ್ನಡ ತಿಟ್ಟುಗಳಾಗಿ ಈಗ ಹೇಳುತ್ತಿರುವ ಬಡಾಬಡಗು ಆಗಿ ವಿಂಗಡಣೆಗೊಂಡಿದೆ. ನಡುತಿಟ್ಟು ಹಾಗೂ ಉತ್ತರ ಕನ್ನಡ ತಿಟ್ಟುಗಳು ಅಭಿವ್ಯಕ್ತಿ ದೃಷ್ಟಿಯಿಂದ ಪ್ರತ್ಯೇಕ ಪ್ರತ್ಯೇಕವಾಗಿ ಗುರುತಿಸಿಕೊಂಡಿದೆ. ಹಾಗಾಗಿ ಯಕ್ಷಗಾನದ ಭಾಗವತಿಕೆ ಕ್ರಮದಲ್ಲಿಯೂ ಭಿನ್ನತೆ ಇದ್ದು, ಎರಡೂ ತಿಟ್ಟುಗಳು ಭಿನ್ನವಾಗಿ ಗುರುತಿಸಿಕೊಂಡಿವೆ. ತಿಟ್ಟು ಅನ್ನುವ ಶಬ್ದಕ್ಕೆ ಅರ್ಥ ದಿಣ್ಣೆ, ಎತ್ತರದ ಸ್ಥಳ, ಗುಂಪು, ರಾಶಿ ಎಂಬಿತ್ಯಾದಿ ಇದೆ. ಇದನ್ನು ಯಕ್ಷಗಾನಕ್ಕೆ ಸಮೀಕರಿಸಲಾಗಿ ನೋಡುವುದಾದರೆ ಗುಂಪು ಎನ್ನುವ ಪದಾರ್ಥವೇ ಹೆಚ್ಚು ಆಪ್ತ ಎನಿಸುತ್ತದೆ. ಒಂದು ಪ್ರದೇಶಕ್ಕೆ ಸೀಮಿತವಾಗಿ ವ್ಯಾಪಿಸಿ ಕಾರ್ಯಾಚರಿಸುವ ಗುಂಪುಗಳನ್ನು ಆ ಪ್ರದೇಶಕ್ಕೆ ಸೀಮಿತಗೊಳಿಸಿ ಗುರುತಿಸುವಾಗ ಆ ಪ್ರದೇಶಕ್ಕೆ ತಿಟ್ಟು ಎಂಬುದಾಗಿ ಕರೆಯಲಾಗಿರಬಹುದು. ಮುಂದೆ ಈ ರೀತಿಯ ರಂಗಪ್ರಕಾರವು ಸಕ್ರಿಯವಾದ ಮೇಲೆ, ಪ್ರಾದೇಶಿಕವಾದ ನೆಲೆಯನ್ನು ಗುರುತಿಸಿಕೊಂಡ ಮೇಲೆ ಅದಕ್ಕೆ ತಿಟ್ಟು ಎಂಬ ಪದಕ್ಕೆ ಪ್ರದೇಶದ ಹೆಸರು ಜೋಡಣೆಯಾಗಿ ಆ ಪ್ರಕಾರಕ್ಕೆ ನಾಮಕರಣವಾಗಿರಬಹುದು. ಅದೇ ತೆಂಕುತಿಟ್ಟು, ಬಡಗುತಿಟ್ಟು ಅಥವಾ ನಡುತಿಟ್ಟು, ಉತ್ತರ ಕನ್ನಡ ತಿಟ್ಟು ಅಥವಾ ಇತ್ತೀಚೆಗೆ ಹೇಳುತ್ತಿರುವ ಬಡಬಡಗು ತಿಟ್ಟು. ಈ ಎಲ್ಲ ಪ್ರಕಾರಗಳಲ್ಲೂ ಪ್ರಾದೇಶಿಕವಾರು ಗುರುತಿಸುವಿಕೆಯನ್ನು ಕಾಣಬಹುದು. ಈ ತಿಟ್ಟುಗಳಿಗೆ ಅನುಸಾರವಾಗಿ ಯಕ್ಷಗಾನದ ಮೂಲ ಅಂಗಗಳಾದ ರಾಗ, ತಾಳ, ಗೀತ ವಿಭಾಗಗಳಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲ. ಆದರೆ ಸಂಗೀತವನ್ನು ಹಾಡುವ ಕ್ರಮದಲ್ಲಿಯೂ ಭೇದವಿದೆ.
ಇಲ್ಲಿ ಗಮನಿಸಬೇಕಾದ ಅಂಶ ಏನೆಂದರೆ, ತಿಟ್ಟು ಎಂಬುದು ಯಕ್ಷಗಾನದ ಅಭಿವ್ಯಕ್ತಿಯನ್ನು ಅಥವಾ ನಿರ್ವಚನವನ್ನು ಪ್ರಾದೇಶಿಕವಾದ ನೆಲೆಯಲ್ಲಿ ವಿಭಿನ್ನತೆಯನ್ನು ಗುರುತಿಸುವ ಸೂಚಕವಾಗಿ ಬಳಸಲಾಗಿದೆಯೇ ಹೊರತು ಅಖಂಡವಾದ ಯಕ್ಷಗಾನದ ಮೂಲ ಸ್ವರೂಪದಲ್ಲಿ ಭಿನ್ನತೆ ಇಲ್ಲದೆ ಎಲ್ಲವೂ ಒಂದೇ ಆಗಿದ್ದು ಯಕ್ಷಗಾನಕ್ಕೆ ಪರ್ಯಾಯ ಪ್ರಕಾರಗಳಾಗಿ ಗುರುತಿಸಲು ಅಲ್ಲ ಎಂಬುದಾಗಿ ನಾವು ತಿಳಿಯಬಹುದು. ಇದೇ ರೀತಿಯ ಪ್ರಾದೇಶಿಕ ಭೇದಗಳು ದಕ್ಷಿಣ ಭಾರತದ ಎಲ್ಲ ಸಾಂಪ್ರದಾಯಿಕ ರಂಗಭೂಮಿಗಳಲ್ಲೂ ಇವೆ. ಉದಾಹರಣೆಗೆ ಕಥಕ್ಕಳಿಯಲ್ಲಿ ತೆಕ್ಕಂಚಿಟ್ಟ, ವಡಕ್ಕಂಚಿಟ್ಟ ಹಾಗೂ ತೆರ್ಕೂತ್ತಿನಲ್ಲಿ ತೇರ್ಕತ್ತಿ ನಾಟಕಂ ಮತ್ತು ವಡಕತ್ತಿ ನಾಟಕಂ ಎಂಬುದಾಗಿ ಡಾಕ್ಟರ್ ರಾಘವ ನಂಬಿಯಾರ್ ಅವರು ತಮ್ಮ ಹಿಮ್ಮೇಳ ಗ್ರಂಥಗಳಲ್ಲಿ ಉಲ್ಲೇಖಿಸಿದ್ದಾರೆ.
ಯಕ್ಷಗಾನದ ಚತುರ್ವಿಧ ಅಭಿನಯಗಳಾದ ಆಹಾರ್ಯ, ಆಂಗಿಕ, ವಾಚಿಕ ಮತ್ತು ಸಾತ್ವಿಕ ಇವುಗಳಲ್ಲಿ ವಾಚಿಕ ಹಾಗೂ ಸಾತ್ವಿಕವನ್ನು ಹೊರತುಪಡಿಸಿ ಆಹಾರ್ಯ ಹಾಗೂ ಆಂಗಿಕ ಅಭಿನಯಗಳಲ್ಲಿ ಆಯಾಯ ತಿಟ್ಟು ಪ್ರಭೇದಗಳಿಗೆ ಅನುಸಾರವಾಗಿ ವಿಭಿನ್ನತೆ ಇದೆ. ಹಾಗೆಯೇ ತೆಂಕುತಿಟ್ಟು ಹಾಗೂ ಬಡಗುತಿಟ್ಟಿನ ಗಾಯನ ಕ್ರಮವಾದ ಭಾಗವತಿಕೆಯಲ್ಲಿಯೂ ಭಿನ್ನತೆ ಇದ್ದರೂ ಉಭಯ ತಿಟ್ಟುಗಳ ತಾಳಗತಿಯ ಸ್ವರೂಪದಲ್ಲಿ ವ್ಯತ್ಯಾಸವಿಲ್ಲ. ಆದರೆ ತಾಳ ಮುಕ್ತಾಯದ ಲೆಕ್ಕಾಚಾರದಲ್ಲಿ ಭೇದವಿದೆ.
ಕಾಲವನ್ನು ಸಮಪ್ರಮಾಣದಲ್ಲಿ ಅಳೆಯುವ ವಿಧಾನಕ್ಕೆ ತಾಳವೆಂದು ಹೆಸರು ಎಂದು ಪ್ರೊಫೆಸರ್ ರಾಜಗೋಪಾಲಾಚಾರ್ಯರು ತಮ್ಮ ಯಕ್ಷಗಾನ ಸಂಗೀತದಲ್ಲಿ ಹೇಳಿದ್ದಾರೆ. ಸುಳಾದಿ ಸಪ್ತತಾಳಗಳು ಅನುಧೃತ, ಧೃತ ಹಾಗೂ ಲಘು ಅಂಗವನ್ನು ಹೊಂದಿದ್ದು, ಗೀತವನ್ನು ತಾಳಾವರ್ತದ ಜೊತೆಗೆ ಒಂದಿಷ್ಟು ಮುಂಚಿತವಾಗಿ ಹಾಗೂ ಒಂದಿಷ್ಟು ತಡವಾಗಿ ಹಾಡುವ ಕ್ರಮಕ್ಕೆ ಗ್ರಹ ಅನ್ನುತ್ತಾರೆ. ಅದನ್ನು ಅನುಕ್ರಮವಾಗಿ ಸಮಗ್ರಹ, ಅತೀತಗ್ರಹ ಹಾಗೂ ಅನಾಗತ ಗ್ರಹ ಎಂದು ಕರೆಯುತ್ತಾರೆ.
ಸಂಗೀತದಲ್ಲಿ ಶ್ರುತಿ ಮಾತಾಹ ಲಯ ಪಿತಃ ಅನ್ನುವ ಹಾಗೆ ಭಾಗವತಿಕೆಯಲ್ಲೂ ಲಯವೆನ್ನುವುದು ಪ್ರಧಾನವಾಗಿದ್ದು ಪಿತನ ಸ್ಥಾನದಲ್ಲಿದೆ. ಲಯವೆನ್ನುವುದು ತಾಳದ ಆವರ್ತನದ ಅಳತೆಯು ಸಮ ಪ್ರಮಾಣದಲ್ಲಿರುವುದು. ಇದರಿಂದಾಗಿ ತಾಳದ ಆವರ್ತನದ ನಡೆಯಲ್ಲಿ ಸ್ಥಿರತೆಯನ್ನು ಕಂಡುಕೊಳ್ಳಬಹುದು. ಆವರ್ತನದ ನಡೆಯಲ್ಲಿ ಅಸಮಾನತೆ ಹೊಂದಿದಲ್ಲಿ ಅದು ಅವಲಯ ಅನ್ನಿಸಿಕೊಳ್ಳುವುದು. ಅದೇ ರೀತಿ ಆವರ್ತನದ ಅಳತೆಯು ಒಟ್ಟಾರೆಯಾಗಿ ನಿಯಂತ್ರಣದಲ್ಲಿ ಇಲ್ಲದೆ ವೇಗವನ್ನು ಹೊಂದಿದರೆ ಲಯ ಓಡುವುದು ಅಥವಾ ತಾಳಗತಿ ಓಡುವುದು ಎನ್ನುತ್ತಾರೆ. ಇದನ್ನು ದೋಷವೆಂದು ತಿಳಿಯಲಾಗಿದೆ.
ಬಡಗುತಿಟ್ಟಿನ ಭಾಗವತಿಕೆಯಲ್ಲಿ ತಾಳ ಸೂಚನೆಗೆ ಗುಂಡು ತಾಳ ಅಥವಾ ಗುಬ್ಬಿ ತಾಳವನ್ನು ಬಳಸುತ್ತಾರೆ.
ಯಕ್ಷಗಾನದ ಸಂಗೀತ ವಿಭಾಗದಲ್ಲಿ ಹಾಡುವವನನ್ನು ಭಾಗವತರು ಎಂದು ಕರೆಯುತ್ತಾರೆ. ಈತನು ಹಾಡಲು ಆಧಾರವಾಗಿ ಇರಿಸುವ ಶ್ರುತಿ ಏರುಸ್ಥಾಯಿಯಲ್ಲಿದ್ದು, ಅವರು ಹಾಡುವ ರಾಗಗಳ ಸಂಚಾರವು ತಾರಸ್ಥಾಯಿಯಲ್ಲಿದ್ದು ರಾಗಾಲಾಪ ವಿಸ್ತಾರಕ್ಕೆ ಮಿತಿಯಿದೆ. ಆತನು ಹಾಡುವಾಗ ಸಾಥಿಯಾಗಿ ಬಳಸುವ ಚೆಂಡೆ, ಮದ್ದಳೆ ಪಕ್ಕವಾದ್ಯಗಳೊಡನೆ ಸ್ಪರ್ಧಿಸಿ ಅದರ ನಾದವನ್ನು ಮೀರಿಸಿ ಇಡೀ ರಾತ್ರಿಯಲ್ಲಿ ಆತ ತಾರಸ್ಥಾಯಿಯಲ್ಲಿ ಹಾಡಬೇಕು.
ಕೇಳಲವ ಮಂತ್ರೇಶ, ಕೇಳಲವ ಮಂತ್ರೇಶ, ಅಂಗದ ಬಾಲನಲ್ಲಿಗೆ ಕರಹವೆದೆಯೋ ಬಾಲನಗ ಬಾಲನನು ಜನ ಬಿಡಿದರಂತ ಭೂಳಂದ್ರ ಬರೋ.
ಶ್ರುತಿ ಎಂಬುದು ಭಾಗವತನ ಸ್ವರಕ್ಕೆ, ಮದ್ದಳೆ ಚೆಂಡೆಯ ನಾದಕ್ಕೆ, ಕಲಾವಿದರ ಸಂಭಾಷಣೆಯ ಸ್ವರ ಸಂಚಾರಕ್ಕೆ ಎಲ್ಲದಕ್ಕೂ ಆಧಾರ. ಹಾಗಾಗಿ ಶ್ರುತಿಬದ್ಧವಾದ ಗಾಯನ ವಾದನ ವಚನ ಅಗತ್ಯ. ಹಾಗೂ ಶಾಸ್ತ್ರಬದ್ಧ ಶ್ರುತಿ ತಪ್ಪಿದ ಸ್ವರ ಸಹ್ಯ ಅಲ್ಲ, ಸಂಗೀತ ಶ್ರುತಿಯಲ್ಲಿ ಇಲ್ಲ ಅಂತ ಆದರೆ ಅಪಶ್ರುತಿಯಾಗಿ ಕರ್ಣಾನಂದ ಆಗಬೇಕಾದ ಸ್ವರಸ್ವಾದ ಕರ್ಣ ಕಠೋರ ಆಗೋದು ನಿಶ್ಚಿತ.
ಮೊದಲು ಶ್ರುತಿ ಸಾಧನವಾಗಿ ಸೋರೆ ಬುರುಡಿಯ ಪುಂಗಿ ಬಳಸುತ್ತಿದ್ದು, ನಂತರ ಹಾರ್ಮೋನಿಯಂ ಬಂತು. ಈಗ ಆ ಜಾಗಕ್ಕೆ ಇಲೆಕ್ಟ್ರಾನಿಕ್ ಶ್ರುತಿಪೆಟ್ಟಿಗೆ ಬಂದಿದೆ. ಬೇರೆ ಎಲ್ಲ ಶ್ರುತಿ ಸಾಧನಕ್ಕಿಂತ ಪುಂಗಿಯ ಮಾಧುರ್ಯವೇ ಅನುಪಮವೆಂದು ಹಿರಿಯರ ಅಭಿಪ್ರಾಯ. ಆಧಾರ ಶ್ರುತಿಯ ಬಳಕೆಯ ಬಗ್ಗೆ ಹೇಳುವುದಿದ್ದರೆ, ಸರ್ವಸಾಧಾರಣವಾಗಿ ಬಿಳಿ ಎರಡರಿಂದ ಶುರುವಾಗುವ ಶ್ರುತಿಯು ಬೆಳಗಿನ ಜಾವಕ್ಕೆ ಕಪ್ಪು ಮೂರರ ತನಕವೂ ಏರಿಸುವ ಕ್ರಮ ಇತ್ತು. ಆದರೆ ಇಲ್ಲಿ ಶ್ರುತಿಯ ಬಳಕೆಯ ಬಗ್ಗೆ ಒಂದು ಸಾಮಾನ್ಯ ಜ್ಞಾನ ಅಗತ್ಯ. ಶ್ರುತಿ ಎಂಬುದು ಭಾಗವತನ ಸ್ವರ ಸಂಚಾರದ ಸ್ಥರ ನಿರ್ಣಯಕ್ಕೆ ಒಂದು ಅಳತೆಗೋಲು.
ಮಾನವ ನಿರ್ಮಿತ ಚೆಂಡೆ ಮದ್ದಳೆಯನ್ನು ಆಯಾಯ ಶ್ರುತಿಗೆ ತಕ್ಕಂತೆ ಸರಿದೂಗಿಸಬಹುದು. ಆದರೆ ಭಾಗವತನ ಸ್ವರಶಾರೀರವು ಆತನಿಗೆ ದೈವದತ್ತವಾದುದು. ಹಾಗಾಗಿ ಭಾಗವತ ಬಳಸಿದ ಶ್ರುತಿಯು ಅನುಕೂಲಕರ ಆಗಬೇಕು. ಅದು ಒಂದಷ್ಟು ಕೆಲವರಲ್ಲಿ ಏರು ಅಥವಾ ಇಳಿಕೆ ಇರಬಹುದು, ಅಥವಾ ಏರು ಅಥವಾ ಇಳಿಕೆಯ ಹೊಂದಾಣಿಕೆಗೆ ಕಂಠ ಒದಗಬಹುದು. ಆದರೆ ಅದು ಆತನ ಶಾರೀರವು ಸುಲಲಿತವಾಗಿ ಷಡ್ಜದಿಂದ ತಾರಸ್ಥಾಯಿ ತನಕ ಹಾಡಲು ಅನುಕೂಲವಾದ ಶ್ರುತಿಯೇ ಆತನ ಶ್ರುತಿಮಟ್ಟವೆಂದು ಪರಿಗಣಿತವಾಗುತ್ತದೆ. ಯಕ್ಷಗಾನದಲ್ಲಿ ವಾಚಿಕವೂ ಶ್ರುತಿಬದ್ಧವಾಗಿ ಇರುವ ಅಗತ್ಯವಿದ್ದು, ಭಾಗವತನ ಶ್ರುತಿಮಟ್ಟವು ಮುಮ್ಮೇಳದ ಕಲಾವಿದನ ವಾಚಿಕಕ್ಕೆ ತೊಡಕಾಗಬಾರದು.
ಇಂದು ಯಕ್ಷಗಾನದಲ್ಲಿ ಪ್ರಯೋಗ ಆಗುತ್ತಿರುವ ತಾಳ ರಾಗ ಆಲಾಪನೆ ಎಲ್ಲವೂ ಸಂಗೀತಶಾಸ್ತ್ರದಲ್ಲಿ ಬಳಸುವ ಸೂಳಾದಿ ತಾಳಗಳನ್ನೇ ಭಾಗವತನಾದವ ಬಳಸುತ್ತಾನೆ. ಆದ್ದರಿಂದ ಭಾಗವತನಿಗೆ ಒಂದಷ್ಟು ಶಾಸ್ತ್ರೀಯ ಸಂಗೀತದ ಬಗ್ಗೆ ಜ್ಞಾನ ಅಗತ್ಯ. ಹಿಂದಿನ ಭಾಗವತರಿಗೆ ಶಾಸ್ತ್ರೀಯ ಸಂಗೀತದ ಜ್ಞಾನ ಇದ್ದು ರಾಗವನ್ನು ನೆನಪಿಟ್ಟುಕೊಳ್ಳುವ ಸಲುವಾಗಿ ದಾಸರ ಪದವನ್ನು ಮನಸ್ಸಿನಲ್ಲಿ ಗಟ್ಟಿಗೊಳಿಸುತ್ತಿದ್ದರು. ಈ ರೀತಿಯಲ್ಲಿ ಸಿದ್ಧಿ ಪ್ರಸಿದ್ಧಿ ಹೊಂದಿದ ಭಾಗವತರು ಅನೇಕ ಇದ್ದರು. ಯಕ್ಷಗಾನದಲ್ಲಿ ರಾಗಗಳ ಬಗ್ಗೆ ಸಂಶೋಧನೆ ಮಾಡಿದ ಡಾಕ್ಟರ್ ಶ್ರೀಕಾಂತರಾವ್ ಸಿದ್ದಾಪುರ ಅವರು ರಾಗಗಳ ಬಳಕೆಯ ಬಗ್ಗೆ ಹೇಳುವುದು ಹೀಗೆ.
ನಾನು ಮುಖ್ಯವಾಗಿ ರಾಗಗಳ ಬಗ್ಗೆ, ತೆಂಕಿನಲ್ಲಿ ಬಳಸುವಂಥ ರಾಗ, ಬಡಗಿನಲ್ಲಿ ಬಳಸುವ ರಾಗ, ಮತ್ತು ತಾಳಗಳು, ಆ ತಾಳಗಳ ಮೂಲೆಯಲ್ಲಿ, ರಾಗಗಳ ಮೂಲೆಯಲ್ಲಿ ಇದನ್ನು ಅಧ್ಯಯನ ಮಾಡ್ತಾ ಹೋಗಿದ್ದೇನೆ. ಇದು ತುಂಬ ನಾನು ಫೀಲ್ಡ್ ವರ್ಕ್ ಮಾಡಿದ್ದೆ. ಸಾಧಾರಣ ಕಾಸರಗೋಡಿಂದ ಹಿಡಿದು ಉತ್ತರ ಕನ್ನಡದಲ್ಲಿ ಕೆರೆಮನೆ ಮಹಾಬಲ ಹೆಗ್ಡರ ಮನೆವರೆಗೆ ಹೋಗಿದ್ದೆ. ಅವರಿಂದ ಎಷ್ಟೋ ಹಳೆಯ ರಾಗಗಳನ್ನು ಹಾಡಿಸಿದ್ದೆ. ಆಮೇಲೆ ಯಕ್ಷಗಾನ ಭಾಗವತಿಕೆಯನ್ನು ಕೂಡ ಕಲ್ತಿದ್ದೆ. ನೀಲಾವರ ರಾಮಕೃಷ್ಣ ನನಗೆ ಬಡಗಿನ ಭಾಗವತಿಗೆ ಗುರುಗಳಾಗಿದ್ದರು. ಆಮೇಲೆ ತೆಂಕಿನಲ್ಲಿ ಹರಿನಾರಾಯಣ ಭಯಪಡಿತಾರು ಭಾಗವತಿಗೆ ಕಲಿಸಿದರು. ಇದರೊಂದಿಗೆ ಸಂಗೀತ ಕಲಿಬೇಕು ಅಂತ ಹೇಳ್ಕೊಂಡು ಮಧೂರು ಬಾಲಸುಬ್ರಹ್ಮಣ್ಯಂ ಹತ್ರ ಕರ್ನಾಟಕ ಸಂಗೀತವನ್ನು ಅಭ್ಯಾಸ ಮಾಡಿದ್ದೆ. ಇಷ್ಟಾಗಿ ಇದಕ್ಕೆಲ್ಲ ನಂಗೆ ಸರಿಯಾದ ಮಾರ್ಗದರ್ಶನ ಕೊಟ್ಟವರು ರಾಜಗೋಪಾಲಾಚಾರ್ಯ ಮಟ್ಪಾಡಿ. ಅವರು ಸಂಗೀತ, ಯಕ್ಷಗಾನ, ದಾಸ ಸಾಹಿತ್ಯದಲ್ಲಿ ಭಾಳ ದೊಡ್ಡ ವಿದ್ವಾಂಸರು, ತುಂಬ ಸಹಾಯ ಮಾಡಿದ್ದಾರೆ. ಆಮೇಲೆ ತುಂಬ ಫೀಲ್ಡ್ ವರ್ಕ್ ಮಾಡಿದ್ದೆ. ಎಷ್ಟೋ ಕಲಾವಿದನಿಗೆ ಜಾನುವಾರು ಕಟ್ಟೆ ಮನೆಗೆ ಹೋಗಿದ್ದೆ, ಹಿರಡ್ಕ ಗೋಪಾಲರಲ್ಲಿ ಹೋಗಿದ್ದೆ, ಕೆರೆಮನೆ ಮಹಾಬಲ ಹೆಗ್ಡೆ ಹತ್ರ ಹೋಗಿದ್ದೆ, ಬಲಿಪರ ಮನೆ ಹೋಗಿ ಎರಡು ದಿವಸ ಇದ್ದಿದ್ದೆ. ಯಕ್ಷಗಾನ ಅನ್ನೋದು ಅರೆ ಶಾಸ್ತ್ರೀಯ ಅಂತ ಒಂದು ವಾದಕ್ಕೆ ನಾನು ಬಂದಿದ್ದೇನೆ. ಅಂದರೆ ಶಾಸ್ತ್ರೀಯ ಸಂಗೀತ ರಾಗಗಳು ಹೆಸರುಗಳಿದ್ದಾವೆ, ಆ ರಾಗದ ಒಂದು ಜೀವಸ್ವರವನ್ನು ಹಿಡ್ಕೊಂಡ್ಬಿಡ್ತಾರೆ. ಈ ಕಲ್ಯಾಣಿಯಲ್ಲಿ ಉದಾಹರಣೆ ಪ್ರತಿ ಮಧ್ಯಮನು ಜೀವಸ್ವರ, ಅದನ್ನು ಅವ್ರಿಗೆ ಹಿಡ್ಕೊಳ್ತಾರೆ, ಅದನ್ನು ಹಿಡ್ಕೊಂಡು ಅದು ಸುತ್ತಾಡ್ತಾರೆ. ಯಾವುದೋ ಒಂದು ದಾಟಿ ಅಥವಾ ಯಾವುದೋ ಒಂದು ಕೀರ್ತನೆ ಸಾಲು ಅದನ್ನು ಹಿಡ್ಕೊಂಡು ಅದರ ಆಧಾರದ ಮೇಲೆ ಯಕ್ಷಗಾನ ರಾಗವನ್ನು ಬಳಕೆ ಮಾಡ್ತಾ ಇದ್ರು ಅಂತ ಹೇಳೋದು.
ಶಾಸ್ತ್ರೀಯ ಸಂಗೀತವು ರಾಗಾಶ್ರಯ ಆಗಿದ್ದರೆ ಯಕ್ಷಗಾನ ಸಂಗೀತ ತಾಳ ಮತ್ತು ಭಾವಾಶ್ರಯ ಆಗಿದೆ. ನರ್ತಕನ ಪದಗತಿಗೆ ಅನುಕೂಲವಾದ ತಾಳ, ತಾಳಕ್ಕೆ ಉಚಿತವಾದ ಸಾಹಿತ್ಯ, ಹಾಡು ಯಕ್ಷಗಾನ ರೂಪಕದಲ್ಲಿ ಬಳಸಬೇಕಾಗುತ್ತದೆ. ಆಯಾಯ ರಸಭಾವಕ್ಕೆ ತಕ್ಕಂತೆ ನೃತ್ಯಕ್ಕೆ ಒಪ್ಪುವ ರೀತಿಯಿಂದ ಯಕ್ಷಗಾನ ಹಾಡುಗಾರಿಕೆಯಿಂದ ಅನನ್ಯವಾಗುತ್ತದೆ. ಇಲ್ಲಿ ಬಳಸುವ ಸಾಹಿತ್ಯ ಅದನ್ನು ಹೊತ್ತ ಸಂಗೀತಕ್ಕೂ ಸಾವಯವ ಸಂಬಂಧ ಇದೆ ಹಾಗೂ ಅದನ್ನು ಕೇಳುಗರಿಗೆ ವಿರಳವಾಗಿ ಅರ್ಥವಾಗುವಂತೆ ಸ್ಪಷ್ಟ ಉಚ್ಚಾರದಿಂದ ಗಮಕದಿಂದ ಕೂಡಿರಬೇಕು. ಆದರೆ ಶಾಸ್ತ್ರೀಯ ಸಂಗೀತದ ಗಮಕ ಅಲಂಕಾರಗಳು ಇಲ್ಲಿ ಬಳಸುವ ಕ್ರಮ ಇಲ್ಲ.
ಎಂದು ಜನಮೋಹನದ ಎಂದು ಜನಮೋಹನದ ರೂಪವು ಅಂದು ತಾರ್ದು ಹಿಡಿಂಬೆ ವಯ್ಯನೇ. ರೂಪವ ಅಂದು ತಾರ್ದು ಹಿಡಿಂಬೆ ವಯ್ಯನೇ. ಬಂದಳ ವರಭೀಮಸೇನನು ಮುಂದೆ ಸೆಯೋ ಏನೆಂಬೆನೋ. ಆ ಬಂದಳ ವರಭೀಮಸೇನನು ಮುಂದೆ ಸೆಯೋಳೇನೆಂಬೆನು. ಆ
ಯಕ್ಷಗಾನ ಸಂಗೀತದಲ್ಲಿ ಪದ ಎತ್ತುಗಡೆ, ಗಮಕಗಳು, ತಾಳದ ಅಕ್ಷರಕಾಲಕ್ಕೆ ತಕ್ಕಂತೆ ಸಾಗುವ ಸ್ವರ ಸಂಚಾರಗಳು ಪ್ರಮುಖ ಸಂಗತಿಗಳಾಗಿದ್ದು, ಇದರಲ್ಲಿ ಯಾವುದಾದರೂ ಒಂದು ಅಂಶ ವ್ಯತ್ಯಾಸಗೊಂಡರೂ ಅದರ ಅಂದ ಕೆಡುತ್ತದೆ. ಯಾವುದೇ ರಾಗಗಳು ಯಾವುದೇ ರಸವನ್ನು ಬಿಂಬಿಸಬಲ್ಲವು. ಅದು ಗಾಯಕನಲ್ಲಿರುವ ಗಮಕ ಹಾಗೂ ಕಾಕುವಿನ ಸಾಮರ್ಥ್ಯದಿಂದ ಬರುವುದು.
ಸಂತಸ, ಪ್ರಶ್ನೆ, ಆಶ್ಚರ್ಯ, ಭಯ, ದುಃಖ, ಉದ್ರೇಕ, ಗದ್ಗದ, ಕೊಂಕುನುಡಿ, ಗಡಿಬಿಡಿ, ಚುಚ್ಚುಮಾತು ಮುಂತಾದವುಗಳನ್ನು ಓರ್ವ ವ್ಯಕ್ತಿಯಾದವ ಹೇಗೆ ತನ್ನ ಮಾತಿನ ಭಾಷೆಯ ಧಾಟಿಯಲ್ಲಿ ಎದುರು ಇದ್ದವನಿಗೆ ಅನುಭವ ಆಗುವ ಹಾಗೆ ವ್ಯಕ್ತಪಡಿಸುತ್ತಾನೋ ಅದೇ ರೀತಿ ಭಾಗವತಿಕೆಯ ಸಂಗೀತದಲ್ಲಿಯೂ ಕೂಡ ಇದೇ ರೀತಿಯಲ್ಲಿ ಭಾವನೆಯ ಉದ್ಗಾರವನ್ನು ವ್ಯಕ್ತಪಡಿಸುವ ಧಾಟಿಗೆ ಕಾಕು ಎನ್ನುತ್ತಾರೆ. ಈ ಕಾಕುಗಳು ಲೋಕಧರ್ಮಿಯಾಗಿದ್ದು ಶ್ರುತಿಬದ್ಧತೆಯನ್ನು ಹೊಂದಿರಬೇಕು. ಭಾಷೆಯಿಂದ ಭಾಷೆಗೆ ಹಾಗೂ ವ್ಯಕ್ತಿಯಿಂದ ವ್ಯಕ್ತಿಗೆ ಅನುಗುಣವಾಗಿ ಭಿನ್ನವಾಗಿರುತ್ತದೆ. ಈ ಕಾಕುಗಳು ಶೈಲಿಯ ಉತ್ಪತ್ತಿಯಲ್ಲಿ ಪಾತ್ರವಹಿಸುತ್ತವೆ. ಹಾಗೆಯೇ ಶಿಷ್ಯನಾದವ ಗುರುಗಳ ಶೈಲಿಯ ಅನುಕರಣೆಯಲ್ಲಿ ಅನುಸರಣೆಯಲ್ಲಿ ಕಾಕುವಿನ ಅನುಕರಣೆಯೂ ಒಳಗೊಂಡಿರುತ್ತದೆ.
ಎಂದ ಮಾತನು ಕೇಳು ತಂದೋ ಮನದಿಯೇ, ಎಂದ ಮಾತನು ಕೇಳು ತಂದೋ ಮನದಿ ಧರ್ಮ ನಂದನ ದುಗುಡದಿಂದ, ಧರ್ಮಾನಂದನ ದುಗುಡದಿಂದ ಇಂದು ನಭೂಸುರ ವೇಷದೋಳಿಯೇ, ಇಂದು ನಾಭೂಸುರ ವೇಷದೋಳಿ ಹೇ ಕಂಕಾನೆಂದು ಬೇಸರೋ ತನಗೆ.
ಯಕ್ಷಗಾನದಲ್ಲಿ ಬಳಸುತ್ತಾ ಇದ್ದ ರಾಗಗಳು ಕೆಲವೇ ಕೆಲವು. ಅವುಗಳನ್ನು ಸುಬ್ಬ ಪ್ರಸ್ತಾವಿಸಿದ ಬತ್ತೀಸು ರಾಗಗಳು ಅನ್ನುತ್ತಾರೆ. ಮೂಲ ಮೇಳಕರ್ತ ರಾಗಗಳಾದ ಕೆಲವೇ ರಾಗಗಳನ್ನು ರಾತ್ರಿಯಿಡೀ ಸಮಯದಲ್ಲಿ ಸಂದರ್ಭಗಳಿಗೆ ಅನುಸಾರವಾಗಿ ಬಳಸಿಕೊಂಡು ಹಾಡುತ್ತಾ ಇದ್ದರು.
ಮಾರನಯ್ಯನ ಮಾತ ಮೀರದೆ ಗೋಕುಲ ಮಾರನಯ್ಯನ ಮಾತ ಮೀರದೆ ಗೋಕುಲ ಭೂವರೇಣ್ಯನ ಉದರದಲ್ಲಿ ಪುಟ್ಟಿಯೇ ಭೂವರೇಣ್ಯನ ಉದರದಲ್ಲಿ ಪುಟ್ಟಿ ಧೀರ ಕಂಸಗೆ ತನ್ನ ಘೋರ ರೂಪವ ತೋರಿಯೇ ಧೀರ ಕಂಸಗೆ ತನ್ನ ಘೋರ ರೂಪವ ತೋರಿ ಹರಿದೆ ಗಗನಕ್ಕೆ ಸೇರಿದೆ ಧರೆಗೆ. ಮಂಗಲೌ ಮಂಗಲೌ ಮಹೇಶ್ವರಿಗೆ.
ಕೇಳಿರೆಲ್ಲ ಗಾನ ನೃತ್ಯ ವರ್ಣ ವೈಭವ.
Yakshantharanga ಯಕ್ಷಲೋಕದೊಳಗೊಂದು ಅಭಿಯಾನದ ಮೂವತ್ತೆಂಟನೇ ಹೆಜ್ಜೆ ಬಡಗುತಿಟ್ಟಿನ ಭಾಗವತಿಕೆ ಪ್ರಸಾರವಾಯಿತು.
ತಾಳಗತಿಯು ಕಾಲಗತಿ ಕುಣಿಸಿದಂದವ.
ಈ ಹೆಜ್ಜೆಗೆ ಬರಹದ ಬೆರಳು ಸುರೇಂದ್ರ ಪಣಿಯೂರು,
ತಾಳಗತಿಯೋ ಕಾಲಗತಿಯ ಕುಣಿಸಿದಂದವ.
ನಿರೂಪಣೆ ಸೂರ್ಯನಾರಾಯಣ ಭಟ್ ಪಿಎಸ್ ಹಾಗೂ ಮಂಜುಳಾ ಸುಬ್ರಹ್ಮಣ್ಯ.
ಗಾನದಂತ ರಂಗವ.
ಈ ಅಭಿಯಾನದಲ್ಲಿ ನಿಮಗೆದುರಾದ ಕಲಾವಿದರು Naranappa Uppur, G R Kalinganavada, K J Ganesh ಹಾಗೂ ಚಂದ್ರಕಾಂತರಾವ್ ಮೂಡುಬೆಳ್ಳೆ. ಶೀರ್ಷಿಕೆ ಗೀತೆ ರಚನೆ ಶ್ರೀಧರ ಡಿಎಸ್. ಹಾಡಿದ ಕಲಾವಿದರು ಶ್ರೀಪತಿ ನಾಯಕ್ ಆಜೇರು ಹಾಗೂ ಕಾವ್ಯಶ್ರೀ ಆಜೇರು.
ತಾಳಗತಿಯೋ ಕಾಲಗತಿಯ ಕುಣಿಸಿದ.
ನೆರವು ಕೃಷ್ಣಾನಂದ ಹೇರಳ ಮಧೂರು. ಅಭಿಯಾನಕ್ಕೆ ನಿಮ್ಮನ್ನು ಕರೆದೊಯ್ದವರು ಪಿಎಸ್ ಸೂರ್ಯನಾರಾಯಣ ಭಟ್.